HCN ನ್ಯೂಸ್ಗೆ ಸ್ವಾಗತ. ನಾನು ಪ್ರಿಯಾ. ಈಗ ಹೆಡ್ಲೈನ್ಸ್. ಸರ್ಕಾರಿ ಭೂ ಮಂಜೂರಾತಿಯಲ್ಲಿ ಅಕ್ರಮ, ಸಾವಿರಾರು ಕೋಟಿ ಭೂ ಅವ್ಯವಹಾರ ಸ್ಫೋಟ, ತನಿಖೆಗೆ ದಳ ಶಾಸಕರ ಆಗ್ರಹ. ಡಿಸೆಂಬರ್ 6ರ ಸಿಎಂ ಕಾರ್ಯಕ್ರಮಕ್ಕೂ ಕೋಟ್ಯಾಂತರ ವಸೂಲಿ, ಜೆಡಿಎಸ್ ಶಾಸಕರ ಗಂಭೀರ ಆರೋಪ. ಡಿಸಿಎಂ ಡಿಕೆ ಶಿವಕುಮಾರ್ ಪರ ಚುಂಚಶ್ರೀಗಳ ಬ್ಯಾಟಿಂಗ್, ಮಠಾಧೀಶರ ನಡೆಗೆ ಮಾಜಿ ಶಾಸಕ ಎಟಿ ರಾಮಸ್ವಾಮಿ ಬೇಸರ, ಆಕ್ರೋಶ ವ್ಯಕ್ತಪಡಿಸಿದ ಪರಿಸರವಾದಿಗಳು. ಬೇಲೂರು ತಾಲೂಕಿನ ಮಲೆನಾಡು ಭಾಗದಲ್ಲಿ ಕಾಡಾನೆ ದಾಳಿಗೆ ಫಸಲಿಗೆ ಬಂದ ಕಾಫಿ ಮತ್ತು ಜೋಳ ನಷ್ಟ, ಕಾಡಾನೆಗಳಿಂದ ದಾಂಧಲೆ, ಸರ್ಕಾರದ ವಿರುದ್ಧ ರೈತರ ಆಕ್ರೋಶ. ಹಾಸನ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ನಡೆದಿರುವ ಭೂ ಅವ್ಯವಹಾರ, ಭೂ ಅಕ್ರಮ, ಅನಧಿಕೃತ ಮಂಜೂರಾತಿ, ಪ್ರಕ್ರಿಯೆ ಉಲ್ಲಂಘನೆ ಮತ್ತು ಸರ್ಕಾರದ ನಿರ್ಲಕ್ಷ್ಯ ಹಾಗೂ ಸಿಎಂ ಕಾರ್ಯಕ್ರಮಕ್ಕೆ ವಿವಿಧ ಇಲಾಖೆಗಳಿಂದ ಕೋಟ್ಯಾಂತರ ರೂಪಾಯಿ ವಸೂಲಿ ಸೇರಿದಂತೆ ಹಲವು ವಿಷಯಗಳನ್ನು ಶಾಸಕ ಎಚ್ಡಿ ರೇವಣ್ಣ ಗಂಭೀರವಾಗಿ ಆರೋಪಿಸಿದರು. ಹಾಸನ ನಗರದ ಪ್ರವಾಸಿ ಮಂದಿರದಲ್ಲಿ ಬುಧವಾರದಂದು ನಡೆದ ಜಂಟಿ ಸುದ್ದಿಗೋಷ್ಠಿಯಲ್ಲಿ ಭಾರೀ ಬಾಂಬ್ ಸಿಡಿಸಿದ್ದು, 73 ಎಕರೆ ಭೂಮಿಗೆ 97 ಜನರಿಗೆ ಅಕ್ರಮ ಮಂಜೂರಾತಿ, 400 ಕೋಟಿ ರೂಪಾಯಿ ವಂಚನೆ ಆರೋಪ ಕುರಿತು ಫೆಬ್ರವರಿಯಲ್ಲೇ ಕಂದಾಯ ಸಚಿವರಿಗೆ ಭೂ ಅಕ್ರಮದ ಬಗ್ಗೆ ದೂರು ಸಲ್ಲಿಸಲಾಗಿತ್ತು. ಸಚಿವ ಕೃಷ್ಣ ಬೈರೇಗೌಡ ಅವರು ತನಿಖೆಗೆ ಸೂಚನೆ ನೀಡಿದ್ರೂ ಯಾವ ಪ್ರಗತಿ ಕಾಣಲಿಲ್ಲ. ಚಿಕ್ಕಕೊಂಡಗುಳ ಗ್ರಾಮದಲ್ಲಿ 73 ಎಕರೆ ಭೂಮಿಯನ್ನ 97 ಜನರಿಗೆ ಅಕ್ರಮವಾಗಿ ಮಂಜೂರು ಮಾಡಲಾಗಿದ್ದು, ಈ ಭೂಮಿಯ ಮೌಲ್ಯ ಸುಮಾರು 400 ಕೋಟಿಗೂ ಹೆಚ್ಚಿದೆ. ಜೆಡಿಎಸ್ ಶಾಸಕರು ಇದು ವಿಶಾಲ ಪ್ರಮಾಣದ ಭೂ ವಂಚನೆ ಎಂದು ಆರೋಪಿಸಿ ತಕ್ಷಣ ಎಸ್ಐಟಿ ರಚನೆ ಮಾಡಿ ಸಂಪೂರ್ಣ ತನಿಖೆ ನಡೆಸುವಂತೆ ಒತ್ತಾಯಿಸಲಾಗಿತ್ತು ಎಂದರು. 40 ವರ್ಷ ಯಾರೂ ಸ್ವಾಧೀನಕ್ಕೆ ಬರದ ಭೂಮಿ 2023ರಲ್ಲಿ ಏಕಾಏಕಿ ಖಾಯಂ ಸಾಗುವಳಿ ಚೀಟಿ ನೀಡಲಾಗಿದೆ. ಈ ಭೂಮಿ ಮಂಜೂರಾಗಿ ಸುಮಾರು 40 ವರ್ಷವಾದರೂ ಯಾರೂ ಸ್ವಾಧೀನಕ್ಕೆ ಬಂದಿಲ್ಲ. 2023ರಲ್ಲಿ ಏಕಾಏಕಿ ಖಾಯಂ ಸಾಗುವಳಿ ಚೀಟಿ ನೀಡಲಾಗಿದೆ. ಈಗ ವೇಗವಾಗಿ ಬಡಾವಣೆ ನಿರ್ಮಾಣ ಪ್ರಾರಂಭವಾಗಿದೆ. ಸ್ಥಳದಲ್ಲಿ ರಾಜಕಾಲುವೆಯನ್ನೇ ಮುಚ್ಚಿ ರಸ್ತೆ ನಿರ್ಮಿಸಿರುವ ಗಂಭೀರ ಆರೋಪವೂ ಕೇಳಿಬಂದಿದ್ದು, ಈ ಬೆಳವಣಿಗೆಗಳು ಯಾರಾದರೂ ಬಲವಾದ ಪ್ರಭಾವಕ್ಕೆ ಒಳಗಾಗಿ ಅಕ್ರಮ ಮಂಜೂರಾತಿ ನಡೆದಿದೆಯೆಂಬ ಅನುಮಾನ ಬಲಪಡಿಸುತ್ತಿದೆ ಎಂದು ದೂರಿದರು. ಸಿಎಂ ಸಿದ್ದರಾಮಯ್ಯ ಅವರ ಡಿಸೆಂಬರ್ 6ರ ಕಾರ್ಯಕ್ರಮಕ್ಕೂ ವಿವಿಧ ಇಲಾಖೆಗಳಿಂದ ಕೋಟ್ಯಾಂತರ ವಸೂಲಿಗೆ ಇಳಿದಿರುವುದಾಗಿ ಗಂಭೀರ ಆರೋಪ ಮಾಡಿದ್ದು, ಸಿಎಂ ಕಾರ್ಯಕ್ರಮಕ್ಕಾಗಿ ಅಧಿಕಾರಿಗಳಿಂದ 4ರಿಂದ 5 ಕೋಟಿ ವಸೂಲಿ ಮಾಡಲಾಗಿದೆ. ಹೂಡಾ ಒಂದರಿಂದಲೇ 1 ಕೋಟಿ ಹಣ ವಸೂಲಾಗಿದೆ. ಇದನ್ನ ಯಾವ ಕಾರ್ಯಕ್ರಮಕ್ಕೆ ಬಳಸುತ್ತಿದ್ದಾರೆ? ಜನರ ಊಟ ವ್ಯವಸ್ಥೆ ಯಾರ ಹೊಣೆ ಎಂದು ಪ್ರಶ್ನೆ ಮಾಡಿದ್ರು. ನನಗೆ ನಿಖರ ಮಾಹಿತಿ ಇಲ್ಲ, ಆದರೆ ಹೀಗೆ ಮಾತುಗಳು ನಡೆಯುತ್ತಿದೆ. ಅಧಿಕಾರಿಗಳಿಂದ ವಸೂಲಿ ನಡೀತಿದೆ ಅಂತ ಗಂಭೀರ ಆರೋಪದ ಬಾಂಬ್ ಸಿಡಿಸಿದ್ರು. ನಮಗೆ ಅನುದಾನ ಕೊಡದಿದ್ರೂ ಪರವಾಗಿಲ್ಲ, ಆದರೆ ಹಾಸನದ ಶಾಸಕ ಸ್ವರೂಪ್ ಪ್ರಕಾಶ್ ಅವರ ಹಾಸನ ಕ್ಷೇತ್ರಕ್ಕೆ ಅನುದಾನ ಕೊಡುವಲ್ಲಿ ಸರ್ಕಾರ ತೋರಿಸಿರುವ ಮಲತಾಯಿ ಧೋರಣೆಗೆ ಚಳಿಗಾಲದ ಅಧಿವೇಶನದಲ್ಲಿ ಗಟ್ಟಿಯಾಗಿ ಹೋರಾಟ ಮಾಡೋದಾಗಿ ಘೋಷಿಸಿ ಎಚ್ಚರಿಸಿದರು. ರಾಯಚೂರಿಗೆ ಅನುದಾನ ನೀಡಿರುವಂತೆ ಹಾಸನಕ್ಕೂ 200 ಕೋಟಿ ಅನುದಾನ ಬೇಡ, ಕನಿಷ್ಠ 100 ಕೋಟಿ ರೂಪಾಯಿ ಅನುದಾನ ನೀಡುವಂತೆ ಗಟ್ಟಿಯಾಗಿ ಸಭೆಯಲ್ಲಿ ಈ ಬಗ್ಗೆ ಧ್ವನಿ ಎತ್ತುವಂತೆ ಶಾಸಕ ಸ್ವರೂಪ್ ಪ್ರಕಾಶ್ಗೆ ರೇವಣ್ಣ ಧೈರ್ಯ ತುಂಬಿದರು. ಹಾಸನದ ಶಾಸಕ ಎಚ್ಪಿ ಸ್ವರೂಪ್ ಮಾತನಾಡಿ, ಹಾಸನಕ್ಕೆ ಒಂದೇ ಒಂದು ರೂಪಾಯಿ ಅನುದಾನ ನೀಡಿಲ್ಲ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಹಾಸನ ವಿಧಾನಸಭಾ ಕ್ಷೇತ್ರವನ್ನು ಸಂಪೂರ್ಣವಾಗಿ ಕಡೆಗಣಿಸಲಾಗಿದೆ. ನಮ್ಮ ಕ್ಷೇತ್ರದಲ್ಲಿ ಸರ್ಕಾರದಿಂದ ಯಾವುದೇ ಕೆಲಸ ಆಗಿಲ್ಲ.
ಡಿಸೆಂಬರ್ 6ರಂದು ಸಿಎಂ ಬರ್ತಿದ್ದಾರೆ. ಆದರೆ ಉದ್ಘಾಟನೆಯಾದ ಕೆಲಸಗಳು ಎಲ್ಲ ರೇವಣ್ಣ ಅವರ ಉಸ್ತುವಾರಿ ಅವಧಿಯದ್ದು. ಅನುದಾನ ಕುರಿತು ಅವರು ಅಧಿವೇಶನದಲ್ಲಿ ಹಲವು ಬಾರಿ ಪ್ರಶ್ನಿಸಿದ್ರೂ ಸರ್ಕಾರ ಬೇಕಾಬಿಟ್ಟಿ ಉತ್ತರ ನೀಡಿದೆ. ಹಾಸನ ಮಹಾನಗರ ಪಾಲಿಕೆ ಮೇಲ್ದರ್ಜೆಗೇರಿದ್ರೂ ಅನುದಾನ ಮಾತ್ರ ಶೂನ್ಯ ಎಂದರು. ಶ್ರವಣಬೆಳಗೊಳ ಕ್ಷೇತ್ರದ ಶಾಸಕ ಸಿಎನ್ ಬಾಲಕೃಷ್ಣ ಮಾತನಾಡಿ, ಜೆಡಿಎಸ್ ಶಾಸಕರು ಜಂಟಿಯಾಗಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಸಾವಿರಾರು ಕೋಟಿ ಮೌಲ್ಯದ ಭೂ ಅಕ್ರಮ, ವಂಚನೆ ಮತ್ತು ಅಧಿಕಾರಿಗಳ ನಿರ್ಲಕ್ಷ್ಯದ ಬಗ್ಗೆ ಭಾರಿ ಆರೋಪ ಹೊರಬಿದ್ದಿದೆ. ಈ ದೊಡ್ಡ ಮಟ್ಟದ ಭೂ ವಂಚನೆ ಬಗ್ಗೆ ಹಲವು ಪ್ರಮುಖ ವಿವರಗಳನ್ನು ಬಹಿರಂಗಪಡಿಸಿದರು. HCN News Hassan.
ನನಗೆ ಸರ್ಕಾರಿ ಜಮೀನು ಉಳಿಬೇಕು, ಸಾವಿರಾರು ಕೋಟಿ ಆಸ್ತಿ ಉಳ್ಕೋಬೇಕು, ಸರ್ಕಾರಕ್ಕೆ ಆದಾಯ ಬರಬೇಕು, ಅಷ್ಟೇ ನಾನು ಮನವಿ ಮಾಡೋದು ಮುಖ್ಯಮಂತ್ರಿಗಳಿಗೆ. ಇಲ್ಲ ಅಂದರೆ ತಹಸೀಲ್ದಾರ್ ಪಾಪ ಏನು ಮಾಡಲಿ ಸರ್, DC ತಕ್ಕ ಹೋಗಿ ರಿಪೋರ್ಟಿಗೆ ಸೈನ್ ಹಾಕಮ್ಮ ಅಂದರೆ ಏಯ್ ಗೇಟಿಂದ ಆಚೆಗೆ ಹೋಗು ಅಂತಾರೆ. ಅಂಥ ಪರಿಸ್ಥಿತಿ ಐತೆ. ಆಮೇಲೆ DC ಕೇಳಿದರೆ ಟೈಮ್ ಇಲ್ಲ. ಒಂದು ತಿಂಗಳಿಂದ ಮುಖ್ಯಮಂತ್ರಿಗಳ ಭೇಟಿಗೋಸ್ಕರ ಮೂಡಾದಿಂದ 1 ಕೋಟಿ ರೂಪಾಯಿ ಕಲೆಕ್ಷನ್ ಆಗಿದೆ ಅಂತಾರೆ. ಮೂಡ ಇವರಿಗೆ 1 ಕೋಟಿ ಕೊಡಬೇಕು, ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ ಅಂತ DC ಹೇಳಿದ್ದಾರೆ ಅಂತ ನನಗೆ ನೇರವಾಗಿ ಹೇಳ್ತೀನಿ, ವಿಷಯ ಬರೋದು ಹೇಳ್ತಾ ಇದ್ದೀನಿ. ಯಾರೋ ಇನ್ನೊಂದು ಮಹಾನಗರ ಎಂತರವಿ ಟೌನ್ ಪ್ಲ್ಯಾನಿಂಗ್ನವ್ರಿಗೆ 25 ಲಕ್ಷ, ಹಾಸನ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇದ್ರಲ್ಲ ಅವ್ರು CM ಕಾರ್ಯಕ್ರಮಕ್ಕೆ ಅದಕ್ಕೆ 25 ಲಕ್ಷ ಹಾಸನ ಎಕ್ಸಿಕ್ಯೂಟಿವ್ ಇಂಜಿನಿಯರು. ಆಮೇಲೆ ಜಿಲ್ಲಾ ಲೆವೆಲ್ ಎಲ್ಲ ಇಲಾಖೆ, ಗಣಿ ಭೂ ವಿಜ್ಞಾನ ಇಲಾಖೆ ಅವರಿಗೆ ಸುಮಾರು ಕನಿಷ್ಠ 4ರಿಂದ 5 ಕೋಟಿ ರೂಪಾಯಿ ಕಲೆಕ್ಟ್ ಆಗ್ತಾಯಿದೆ ಅಂತಾರೆ. ಅದು ಸತ್ಯವೋ ಸುಳ್ಳೋ ಗೊತ್ತಿಲ್ಲ, ಅಥವಾ ಸರ್ಕಾರದಿಂದ ಇದು ಮಾಡ್ತಾಯಿದ್ದಾರೋ ಏನು, ಅವ್ರಿಗೆ ಊಟ ತಿಂಡಿ ಎಲ್ಲದಕ್ಕೂ. ಆಮೇಲೆ ಇದನ್ನು ದಯಮಾಡಿ ಅಧಿಕಾರಿಗಳೇನು ಮಾಡ್ತಾರೆ, ಇಲ್ಲಿ ದುಡ್ಡು ಇಸ್ಕೊತಾರೆ ಅವ್ರಿಗೆ.
ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಪರವಾಗಿ ಹೇಳಿಕೆ ನೀಡಿರುವ ಆದಿಚುಂಚನಗಿರಿ ಮಠದ ಪೀಠಾಧ್ಯಕ್ಷ ಚುಂಚ ಶ್ರೀಗಳ ಹೇಳಿಕೆಗಳು ಜನಮನಕ್ಕೆ ಘಾಸಿ ಮಾಡುತ್ತಿವೆ. ವಿನಯಪೂರ್ವಕವಾಗಿ ನೋವಿನಿಂದ ಮಾತನಾಡುತ್ತಿದ್ದೇವೆ ಎಂದು ಪರಿಸರಕ್ಕಾಗಿ ನಾವು ಸಂಸ್ಥೆಯ ರಾಜ್ಯಾಧ್ಯಕ್ಷ ಮತ್ತು ಮಾಜಿ ಶಾಸಕ ಎಟಿ ರಾಮಸ್ವಾಮಿ ಅಸಮಾಧಾನ ಮತ್ತು ಆಕ್ರೋಶ ವ್ಯಕ್ತಪಡಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಬುಧವಾರ ಮಾತನಾಡಿದ ಅವರು, ಧರ್ಮಗುರುಗಳ ಹೇಳಿಕೆಗಳು ಎಲ್ಲರನ್ನ ಘಾಸಿಗೊಳಿಸುತ್ತದೆ. ಅಸಂಸ್ಕೃತರು ಆಡಳಿತ ನಡೆಸುತ್ತಿರುವುದರಿಂದಲೇ ರಾಜ್ಯದ ಪರಿಸ್ಥಿತಿ ಹೀಗಾಗಿದೆ ಎಂದು ಆರೋಪಿಸಿದರು. ನಮ್ಮದು ಸಂಪದ್ಭರಿತ ರಾಜ್ಯ, ಆದರೆ ಲೂಟಿಕೋರರು ಸಂಪತ್ತನ್ನ ದೋಚಿ ರಾಜ್ಯವನ್ನ ಅತಿ ಭ್ರಷ್ಟ ರಾಜ್ಯವೆನ್ನುವ ಮಟ್ಟಕ್ಕೆ ತಂದುಬಿಟ್ಟಿದ್ದಾರೆ. ಅಸಂಸ್ಕೃತರು ಆಡಳಿತ ನಡೆಸುತ್ತಿದ್ದು ಅದರಿಂದಲೇ ರಾಜ್ಯದ ಪರಿಸ್ಥಿತಿ ಈ ರೀತಿ ಇದೆ ಎಂದು ತೀವ್ರ ವಾಗ್ದಾಳಿ ನಡೆಸಿದರು. ಧರ್ಮಗುರುಗಳು ಸರ್ವೇ ಜನಃ ಸುಖಿನೋ ಭವಂತು ಎನ್ನುವುದು ಅವರ ಧರ್ಮ. ಮಠಗಳು ಧರ್ಮ, ನ್ಯಾಯ, ಸತ್ಯದ ಹಾದಿ ತೋರಿಸಬೇಕು. ನಮ್ಮದು ಧರ್ಮ ನಿರಪೇಕ್ಷ ರಾಷ್ಟ್ರ. ನುಡಿಯಲು ನಡೆಯಲು ಕೂಡ ಅದು ಪ್ರತಿಫಲನಗೊಳ್ಳಬೇಕು. ಆದರೆ ಕೆಲವರು ಒಂದು ಜಾತಿ ಅಥವಾ ವ್ಯಕ್ತಿ ಪರವಾಗಿ ನಿಲ್ಲೋದು ನೋವುಂಟು ಮಾಡುತ್ತಿದೆ ಎಂದು ತಟಸ್ಥತೆಯ ಕೊರತೆಯನ್ನ ಕಟುವಾಗಿ ಪ್ರಶ್ನಿಸಿದರು. ನಮ್ಮ ರಾಜಕಾರಣ ಕೊಳಕಾಗಿದೆ. ಅಂಕುಡೊಂಕುಗಳನ್ನು ಸರಿಪಡಿಸಲು ಧರ್ಮಗುರುಗಳ ಮಾರ್ಗದರ್ಶನ ಅಗತ್ಯ. ಸಮಾಜದ ಎಲ್ಲಾ ಜಾತಿ ಧರ್ಮಗಳನ್ನು ಬೆಳೆಸೋದು ಅವರ ಕರ್ತವ್ಯ ಎಂದು ಹೇಳಿದರು. ಒಲೆ ಹತ್ತಿ ಉರಿದರೆ ಆರಿಸಬಹುದು, ಆದರೆ ಧರೆ ಹತ್ತಿ ಉರಿದರೆ ಆರಿಸಲು ಸಾಧ್ಯವಿಲ್ಲ. ಜಾತಿ ಸಮುದಾಯದ ಪರವಾಗಿ ನಿಂತರೆ ಸಮಾಜದ ಗತಿ ಕೆಡುತ್ತದೆ. ಧರ್ಮ ರಕ್ಷಕರೇ ಅಧರ್ಮಕ್ಕೆ ಮದ್ದು ಹಚ್ಚಿದಂತಾಗುತ್ತದೆ ಎಂದು ವ್ಯಂಗ್ಯವಾಡಿದರು.
ಪತ್ರಿಕಾಗೋಷ್ಠಿಯಲ್ಲಿ ಸಾಮಾಜಿಕ ಕಾರ್ಯಕರ್ತ ಆರ್ಪಿ ವೆಂಕಟೇಶ್ ಮೂರ್ತಿ ಮತ್ತು ಹಿರಿಯ ಸಾಹಿತಿ ರೂಪಾ ಹಾಸನ್, ಪರಿಸರಕ್ಕಾಗಿ ನಾವು ಪ್ರಧಾನ ಕಾರ್ಯದರ್ಶಿ ಪರಶುರಾಮೇಗೌಡ, ವಕೀಲರು ಹಾಗೂ ಹಸಿರು ಭೂಮಿ ಪ್ರತಿಷ್ಠಾನ ಕಾರ್ಯದರ್ಶಿ ಎಂಬಿ ಗಿರಿಜಾಂಬಿಕಾ, ಸಮಾಜ ಸೇವಕ ಹೇಮಂತ್ ಹಾಗೂ ಇತರರು ಹಾಜರಿದ್ದರು. HCN News Hassan.
ಮಾತನಾಡಿದ್ದೀವಿ, ಪತ್ರ ಬರೆದಿದ್ದೀವಿ. ನಿಮಗೆ ಗೊತ್ತಿದೆ, ನಾವು ಈಗಾಗಲೇ 5 ವಿಚಾರಗೋಷ್ಠಿಗಳನ್ನು ಮಾಡಿದ್ದೀವಿ, ದುಂಡು ಮೇಜಿನ ಸಭೆಗಳನ್ನು ಮಾಡಿದ್ದೀವಿ. ಬೆಂಗಳೂರಿನ ಕಂಟೋನ್ಮೆಂಟ್ ರೈಲ್ವೆ ಸ್ಟೇಷನ್ ಹತ್ರ 368 ಹೆರಿಟೇಜ್ ಟ್ರೀಸ್ ಇದ್ದು, ಪಾರಂಪರಿಕ ಮರಗಳು. ಅಲ್ಲಿ ಹೋದರೆ ಬೇರೆ ಕಡೆಯಿಂದ 1.5 ಸುಮಾರು ಡಿಗ್ರಿಯಷ್ಟು ತಾಪಮಾನ ಕಡಿಮೆ ಆಗ್ತಿತ್ತು. ಅಷ್ಟು ದೊಡ್ಡ ಮರಗಳಿತ್ತು. ಆ ಎಲ್ಲ ಮರಗಳನ್ನು ಕೂಡ ಕಡಿದು ಒಂದು ಕಮರ್ಷಿಯಲ್ ಕಾಂಪ್ಲೆಕ್ಸ್ ಕಟ್ಟಲಿಕ್ಕೆ ಅನುಮತಿ ನೀಡಿದರು ಸರ್ಕಾರದವರು. ನಾವು ಆ ವೃಕ್ಷ ರಕ್ಷ ಅಭಿಯಾನ ಅಂತ ಹೇಳಿ ಒಂದು ಕಾರ್ಯಕ್ರಮವನ್ನು ಅಲ್ಲೇ ಮಾಡಿದ್ವಿ.
ಬೇಲೂರು ತಾಲೂಕಿನ ಮಲೆನಾಡು ಭಾಗದಲ್ಲಿ ಪ್ರತಿನಿತ್ಯ ಒಂದಲ್ಲ ಒಂದು ಕಾಡಾನೆಗಳ ಪ್ರಕರಣಗಳಿಂದ ಬೇಸತ್ತ ರೈತರಿಗೆ ಮಂಗಳವಾರ ತಡರಾತ್ರಿ 20 ಆನೆಗಳ ತಂಡ ನವಿಲಹಳ್ಳಿ ಸುತ್ತಮುತ್ತಲಿನ ಕಾಫಿ ತೋಟ ಮತ್ತು ಫಸಲಿಗೆ ಬಂದ ಮುಸುಕಿನ ಜೋಳವನ್ನು ಮನಬಂದಂತೆ ತಿಂದು ತುಳಿದು ಹಾಕಿದ್ದು ರೈತರು ಸರ್ಕಾರ ಮತ್ತು ಸಂಬಂಧಪಟ್ಟ ಅರಣ್ಯ ಇಲಾಖೆಯ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕಳೆದ 3 ವರ್ಷದಿಂದ ತಾಲೂಕಿನ ಮಲೆನಾಡು ಭಾಗದ ಅರೆಹಳ್ಳಿ ಮತ್ತು ಬಿಕ್ಕೋಡು ಹೋಬಳಿ ವ್ಯಾಪ್ತಿಯಲ್ಲಿ ಸರಿಸುಮಾರು 65ಕ್ಕೂ ಹೆಚ್ಚಿನ ಕಾಡಾನೆಗಳು ನಡೆಸುತ್ತಿರುವ ದಾಂಧಲೆ ನಿಜಕ್ಕೂ ಶೋಚನೀಯ. ಇಷ್ಟಾದರೂ ಸರ್ಕಾರ ಮತ್ತು ಅರಣ್ಯ ಇಲಾಖೆ ಮಾತ್ರ ಜಾಣ ಮೌನಕ್ಕೆ ಜಾರಿದ ಕಾರಣ ಕಳೆದ ವಾರದಿಂದ 20ರಿಂದ 25ಕ್ಕೂ ಹೆಚ್ಚು ಕಾಡಾನೆಗಳು ನಡೆದಿದ್ದೇ ದಾರಿ ಎಂಬ ಗಾದೆ ಮಾತಿನಂತೆ ಎಲ್ಲೆಂದರಲ್ಲಿ ದಾಳಿ ನಡೆಸುತ್ತಾ ಸ್ಥಳೀಯರಿಗೆ ಆತಂಕ ಮೂಡಿಸಿವೆ. ಸದ್ಯ ಮಂಗಳವಾರ ತಡರಾತ್ರಿ ಇದೇ ಕಾಡಾನೆಗಳು ತಾಲೂಕಿನ ನವಿಲೆಹಳ್ಳಿ, ಮೈಲೇನಹಳ್ಳಿ ಸುತ್ತ ವಾಸ್ತವ್ಯ ಹೂಡಿ ಫಸಲಿಗೆ ಬಂದ ಬೆಳೆಯನ್ನ ಸರ್ವನಾಶ ಮಾಡೋ ಜೊತೆಗೆ ಗ್ರಾಮಗಳಿಗೆ ನುಗ್ಗಿ ನಿವಾಸಿಗಳ ಆತಂಕಕ್ಕೆ ಕಾರಣವಾಗಿವೆ. ಈಗಲಾದರೂ ಸರ್ಕಾರ ಮಲೆನಾಡು ರೈತರ ಸಮಸ್ಯೆಗೆ ಶಾಶ್ವತ ಪರಿಹಾರ ನೀಡಲಿ ಎಂದರು. ಈ ಬಗ್ಗೆ ಮಾತನಾಡಿದ ತಾಲೂಕು ಕಾಫಿ ಬೆಳೆಗಾರರ ಸಂಘದ ಉಪಾಧ್ಯಕ್ಷ ವೆಂಕಟೇಶ್, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಶಶಿಕುಮಾರ್ ಮಾತನಾಡಿ, ಸರ್ಕಾರ ಕೇವಲ ಕುರ್ಚಿ ಕಾದಾಟದಿಂದ ರೈತಾಪಿಗಳನ್ನು ಮರೆತಿದ್ದಾರೆ. ಈಗಾಗಲೇ ಕಳೆದ 3 ವರ್ಷದಿಂದ ಮಲೆನಾಡು ಭಾಗದಲ್ಲಿ ಕಾಡಾನೆ ಸಮಸ್ಯೆ ಹೆಚ್ಚಾಗಿದ್ದು ಅಪಾರ ಪ್ರಮಾಣದ ಬೆಳೆ ನಷ್ಟ ಮತ್ತು ಹತ್ತಾರು ಜನರು ಆನೆ ತುಳಿತಕ್ಕೆ ಬಲಿಯಾಗಿದ್ದಾರೆ ಎಂದು ಹೋರಾಟ ನಡೆಸಿದ ಸಂದರ್ಭ ನೆಪ ಮಾತ್ರಕ್ಕೆ ಬಂದ ಅರಣ್ಯ ಸಚಿವರಾದ ಈಶ್ವರ್ ಖಂಡ್ರೆ ಇಲ್ಲಿವರೆಗೂ ಯಾವುದೇ ಪರಿಹಾರ ನೀಡಿಲ್ಲ. ಅವರಿಗೆ ಅರಣ್ಯ ಎಂದರೆ ಗೊತ್ತಿಲ್ಲ ಮತ್ತು ಮಲೆನಾಡು ಭಾಗದ ಜನರ ಕಷ್ಟ ಕನಿಷ್ಠ ಅರಿತಿಲ್ಲ ಎಂದು ಕಿಡಿಕಾರಿದರು. ಇತ್ತೀಚಿನ ದಿನಗಳಲ್ಲಿ ಆನೆಗಳ ಹಾವಳಿಯಿಂದ ಹೆಚ್ಚೆಚ್ಚು ಬೆಳೆ ನಷ್ಟ, ಮಾನವರು ಬಲಿಯಾಗ್ತಿದ್ದಾರೆ. ಈ ಕಾರಣದಿಂದ ಶೀಘ್ರವೇ ದೊಡ್ಡ ಮಟ್ಟದ ಹೋರಾಟ ರೂಪಿಸಲಾಗುತ್ತದೆ ಎಂದು ಸರ್ಕಾರಕ್ಕೆ ಎಚ್ಚರಿಸಿದರು. ಕಾಫಿ ತೋಟದಲ್ಲಿ ಕಟಾವು ಮಾಡಿದ ಕಾಫಿ ಮೂಟೆಗಳು ಕೂಡ ಆನೆ ದಾಳಿಯಿಂದ ಎಲ್ಲ ಚಲ್ಲಾಪಿಲ್ಲಿಯಾಗಿವೆ ಎಂದರು. ಈ ಸಂದರ್ಭದಲ್ಲಿ ಕುಮಾರ್, ಸಂತೋಷ್, ರವಿ, ದಿನೇಶ್ ಮತ್ತು ಪ್ರಸನ್ನ ಸೇರಿದಂತೆ ಇನ್ನು ಮುಂತಾದವರು ಹಾಜರಿದ್ದರು. HCN News, ಬೇಲೂರು.
ಕೃಷಿ ಜಮೀನು ಮಾಡಬೇಕಾಗಿದ್ದನ್ನ ಈ ಆನೆ ಲೂಟಿಯಿಂದ ಯಾರೂ ಸಹ ಎಲ್ಲ ಹಾಳು ಬಿಟ್ಟಿದ್ದೀವಿ. ಆನೆ ಲೂಟಿ ಪ್ರತಿ ವರ್ಷನೂ ಆನೆ ಲೂಟಿ ಮಾಡೋದ್ರಿಂದ ಈ ಸರಿ 50 ಎಕರೆ ಭತ್ತದ ಜಮೀನನ್ನ, ಭತ್ತ ಮಾಡೋ ಜಮೀನನ್ನ, ಕೃಷಿ ಭೂಮಿನ ಹಾಗೆ ಹಾಳು ಬಿಡುವಂಥ ಪರಿಸ್ಥಿತಿ ಬಂತು. ನಾವೇನು ಆಹಾರ ತಗೊಳೋದು ಅಂತ ಯೋಚನೆ ಆಗುತ್ತೆ, ಕೂಲಿ ಮಾಡೋಕ್ಕೆ ಹೋಗ್ಬೇಕಾಗತ್ತೆ. ನಾವು ಇಷ್ಟೊಂದು ಎಕರೆ ಜಮೀನು ಇಟ್ಕೊಂಡು ನಾವು ಎಲ್ಲ ಹಾಳು ಬಿಟ್ಟು ಈ ಥರ ಕಾಫಿ ತೋಟ ನಷ್ಟ ಮಾಡಿ, ಜೋಳ ನಷ್ಟ ಮಾಡಿ ನಾವು ಹೇಗೆ ಬದುಕೋದು? ಈ ಸರ್ಕಾರ ಕಣ್ಮುಚ್ಚಿ ಕೂತ್ರೆ ಈ ರೀತಿ ಏನು ಮಾಡ್ಬೋದು?
ನನ್ನ ಹೆಸರು ವೆಂಕಟೇಶ್ ಅಂತ, ತಾಲೂಕು ಕಾಫಿ ಬೆಳೆಗಾರ ಸಂಘದ ಉಪಾಧ್ಯಕ್ಷರು. ಇಲ್ಲಿ ನಮ್ಮೂರಿಗೆ ಬಂದು, ನಮ್ಮ ತೋಟಕ್ಕೆ ಬಂದು, ನವಿಲಹಳ್ಳಿ ನಮ್ಮದು ಊರು ನವಿಲಹಳ್ಳಿ. ನಮ್ಮ ತೋಟಕ್ಕೆ ಬಂದು ರಾತ್ರಿ ಸುಮಾರು ಒಂದು 20 ಆನೆಗಳು ಬಂದು ನಮ್ಮ ಕಾಫಿ ತೋಟ ಎಲ್ಲ ಲೂಟಿ ಹೊಡೆದಿದ್ದಾವೆ. ಕಾಫಿ ಎಲ್ಲ ಗಿಡ ಎಲ್ಲ ಕಿತ್ತಾಕಿ ಸುಮಾರು ಫಸಲಿ ಬಂದಂಥ ಕಾಫಿ ಗಿಡಗಳನ್ನ ಸುಮಾರು ಕಾಫಿ ಗಿಡಗಳನ್ನೆಲ್ಲ ಲೂಟಿ ಮಾಡಿ, ಅದೇ ನಮ್ಮದೇ ಒಂದು 50 ಫಸಲಿ ಬಂದಂಥ ಅಡಿಕೆ ಗಿಡಗಳನ್ನ ಮುರಿದು ಲಾಸ್ ಮಾಡಿದ್ದಾವೆ. ಹಾಗೆ ನಮ್ಮ ಮಾಜಿ ತಾಲೂಕ್ ಪಂಚಾಯತಿ ಮೆಂಬರ್ ಆದ ಶಶಿಕುಮಾರ್ ಅವರ ತೋಟ ಜೋಳ ಎಲ್ಲ ಲೂಟಿ ಮಾಡಿದ್ದಾವೆ. ಮತ್ತು ಮಾಜಿ ತಾಲೂಕ್ ಪಂಚಾಯತಿ ಮೆಂಬರ್ ಆದಂಥ ಕುಮಾರ್ ಅವ್ರ ತೋಟಕ್ಕೆ ಬಂದು ಕಾಫಿ ಎಲ್ಲ ಚೆಲ್ಲಿ ಸುಮಾರು ಒಂದು 50 ಮೂಟೆ ಕಾಫಿ ಎಲ್ಲ ಚೆಲ್ಲಿ ತಿಂದು ಲೂಟಿ ಮಾಡುವ ಇದ್ದಾವೆ.
HCN ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್. ಬ್ರೇಕ್ನ ನಂತರ HCN ನ್ಯೂಸ್ಗೆ ಸ್ವಾಗತ. ಸೆಪ್ಟೆಂಬರ್ 6ರಂದು ವಿವಿಧ ಕಾರ್ಯಕ್ರಮಗಳ ಶಂಕುಸ್ಥಾಪನೆ ಮತ್ತು ಉದ್ಘಾಟನೆ ಕಾರ್ಯಕ್ರಮಕ್ಕೆ ಹಾಸನ ಜಿಲ್ಲೆಗೆ ಆಗಮಿಸುತ್ತಿರುವ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳ ಕಾರ್ಯಕ್ರಮದ ಹಿನ್ನೆಲೆ ಸಕಲೇಶಪುರ ವಿಧಾನಸಭಾ ಕ್ಷೇತ್ರದ ಆಲೂರು ತಾಲೂಕಿನಲ್ಲಿ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಆಲೂರು ವತಿಯಿಂದ ಪೂರ್ವಭಾವಿ ಸಭೆಯನ್ನು ಹಮ್ಮಿಕೊಳ್ಳಲಾಯಿತು. ಈ ಸಭೆಗೆ ಆಲೂರು ತಾಲೂಕಿನ 15 ಗ್ರಾಮ ಪಂಚಾಯಿತಿಗಳ ಮತ್ತು ಒಂದು ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ಕಾಂಗ್ರೆಸ್ ಮುಖಂಡರುಗಳು ಆಗಮಿಸಿದ್ದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದ ಸಕಲೇಶಪುರ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡ ಮತ್ತು ತಾಲೂಕು ಗ್ಯಾರಂಟಿ ಯೋಜನಾ ಅನುಷ್ಠಾನ ಸಮಿತಿ ಅಧ್ಯಕ್ಷ ಮುರಳೀಮೋಹನ್ ಅವರ ನೇತೃತ್ವದಲ್ಲಿ ಸಭೆ ಜರುಗಿದ್ದು, ಈ ಸಭೆಯಲ್ಲಿ ಹಲವಾರು ಮುಖಂಡರು ಮತ್ತು ಗ್ರಾಮ ಪಂಚಾಯಿತಿ ಮಟ್ಟದ ಮುಖಂಡರು ಮಾತನಾಡಿ, ಮುಖ್ಯಮಂತ್ರಿಗಳ ಮತ್ತು ಉಪಮುಖ್ಯಮಂತ್ರಿಗಳ ಈ ಬಹುದೊಡ್ಡ ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕಿನಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣರಾಗಬೇಕೆಂದು ತಿಳಿಸಿದರು. ಮುರಳೀಮೋಹನ್ ಮಾತನಾಡಿ, ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ನಮ್ಮ ತಾಲೂಕಿನಲ್ಲಿ ಸುಮಾರು 94 ಹಕ್ಕುಪತ್ರಗಳ ವಿತರಣೆ ಮತ್ತು ಎಲ್ಲ ಇಲಾಖೆಗಳಲ್ಲಿಯೂ ವಿವಿಧ ಫಲಾನುಭವಿಗಳಿಗೆ ಹಲವಾರು ಅನುಕೂಲಗಳನ್ನು ಒಟ್ಟಿಗೆ ಒಂದೆಡೆ ಮಾಡುವ ಸಲುವಾಗಿ ಆಗಮಿಸುತ್ತಿರುವಂತಹ ಈ ಬಹುದೊಡ್ಡ ಕಾರ್ಯಕ್ರಮಕ್ಕೆ ನಮ್ಮ ಕ್ಷೇತ್ರದಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂದು ನೆರೆದಿದ್ದ ಎಲ್ಲಾ ಕಾಂಗ್ರೆಸ್ ಮುಖಂಡರಿಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ಆಲೂರು ತಾಲೂಕಿನ ಎಲ್ಲ ಗ್ರಾಮ ಪಂಚಾಯಿತಿಗಳ ಎಲ್ಲ ಕಾಂಗ್ರೆಸ್ ಮುಖಂಡರು ಉಪಸ್ಥಿತರಿದ್ದರು. HCN news Aluru.
ಒಳ್ಳೇದಾಗಲಿ ಹೇಳಿ. ಮತ್ತೆ ಈ ಆಲೂರಿಗೆ ತಮಗೆಲ್ಲ ಗೊತ್ತಿರಲಿ, ಆಲೂರು ಪಟ್ಟಣ ಪಂಚಾಯತಿ ಏನಿದೆ ಇದಕ್ಕೆ ಬೌಂಡ್ರಿನೇ ಇರಲಿಲ್ಲ. ಅಲ್ಲಿ ಹೋಗಿ ಪಾಪ ಇಲ್ಲಿರ್ತಕ್ಕಂಥವ್ರು ಎಲ್ಲರೂ ಕೂಡ ಪಟ್ಟಣದಲ್ಲಿ ಉಳಿಬೇಕು ಅಂತ ಪ್ರತಿಯೊಬ್ಬರಿಗೂ ಕೂಡ ಆಸೆ. ಎಲ್ಲ ಇಲ್ಲಿ ಬಂದು ಒಂದು ಸೈಟ್ ತಗೋತಾರೆ. ಅವರು ಅಥವಾ ಗ್ರಾಮ ಪಂಚಾಯತಿಯಲ್ಲಿ ಟ್ಯಾಕ್ಸ್ ಕಟ್ಟಬೇಕು ಅಂತಾನೂ ಗೊತ್ತಿಲ್ಲ, ಅಥವಾ ಪಟ್ಟಣ ಪಂಚಾಯತಿನಲ್ಲಿ ಟ್ಯಾಕ್ಸ್ ಕಟ್ಟಬೇಕು ಅಂತಾನೂ ಗೊತ್ತಿಲ್ಲ. ಅದನ್ನು ಕೂಡ ಮಾನ್ಯ ಸಚಿವರ ಹತ್ರ ಮಾತನಾಡಿ ಪ್ರಿನ್ಸಿಪಲ್ ಸೆಕ್ರೆಟರಿ ಅವ್ರನ್ನ ಭೇಟಿಯಾಗಿ ಅದನ್ನು ಕೂಡ ಗುರುತು ಮಾಡುವಂತ ಕೆಲಸ ಕೂಡ ಮಾಡ್ತಾ ಇದ್ದೀನಿ. ಮೊನ್ನೆ ಪಟ್ಟಣ ಪಂಚಾಯತಿ ಅಧ್ಯಕ್ಷರ ಮನೆಯಲ್ಲೂ ಕೂಡ ಒಂದು ಸಭೆ ಮಾಡಿದ್ವಿ. ಈ ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ಮೊದಲೆಲ್ಲ ಏನಾಗ್ತಿತ್ತು, ಅಡ್ಜಸ್ಟ್ಮೆಂಟ್ ರಾಜಕಾರಣ ಆಗ್ತಿತ್ತು.
ಬಿಜೆಪಿ ಮಹಿಳಾ ಮೋರ್ಚಾ ವತಿಯಿಂದ ದತ್ತಮಾಲ ಜಯಂತಿ ಹಾಗೂ ಅನಸೂಯ ಜಯಂತಿ ಅಂಗವಾಗಿ ಪಟ್ಟಣದಲ್ಲಿ ವಿಶೇಷ ಶೋಭಾಯಾತ್ರೆಗೆ ಮಹಿಳಾ ಕಾರ್ಯಕರ್ತೆಯರು ಚಾಲನೆ ನೀಡಿದರು. ಬೇಲೂರು ಪಟ್ಟಣದ ಐತಿಹಾಸಿಕ ಚನ್ನಕೇಶವ ಸ್ವಾಮಿ ದೇಗುಲದ ಮುಂಭಾಗದಿಂದ ಯಾತ್ರೆಗೆ ಶಾಸಕ ಎಚ್.ಕೆ. ಸುರೇಶ್ ಚಾಲನೆ ನೀಡಿದರು. ನಂತರ ಮಾತನಾಡಿದ ಶಾಸಕ ಎಚ್.ಕೆ. ಸುರೇಶ್, ನಮ್ಮ ಮಹಿಳಾ ಮೋರ್ಚಾ ತೋರಿಸುತ್ತಿರುವ ಶಕ್ತಿ, ಶಿಸ್ತಿನ ಮೆರವಣಿಗೆ ಮತ್ತು ಸಂಘಟನೆಯ ಬಲವನ್ನು ನೋಡಿದಾಗ ಪಕ್ಷದ ಭವಿಷ್ಯ ಇನ್ನಷ್ಟು ಉಜ್ವಲವಾಗಿರೋದು ಸ್ಪಷ್ಟವಾಗುತ್ತದೆ. ದತ್ತಪೀಠ ನಮ್ಮ ನಂಬಿಕೆಯ ಪ್ರತೀಕವಾಗಿದ್ದು, ಅಲ್ಲಿ ನಡೆಯುವ ಶೋಭಾಯಾತ್ರೆ ಕೇವಲ ಧಾರ್ಮಿಕ ಕಾರ್ಯಕ್ರಮವಲ್ಲ, ಅದು ನಮ್ಮ ಸಂಸ್ಕೃತಿ ಮತ್ತು ಪರಂಪರೆಯ ಪಾವನ ಯಾತ್ರೆ. ನಮ್ಮ ಮಹಿಳೆಯರು ಮನೆ, ಕುಟುಂಬವನ್ನು ನೋಡಿಕೊಳ್ಳೋದರ ಜೊತೆಗೆ ಸಮಾಜಮುಖಿ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳುತ್ತಿರುವುದು ದೊಡ್ಡ ಬದಲಾವಣೆಯ ಸೂಚಕ. ನಿಮ್ಮ ಈ ಚಟುವಟಿಕೆಗಳು ಯುವ ಜನತೆಗೆ ಮಾದರಿಯಾಗಿವೆ. ಈ ಯಾತ್ರೆಯಲ್ಲಿ ಭಾಗವಹಿಸುವ ಪ್ರತಿಯೊಬ್ಬರಲ್ಲಿ ಭಕ್ತಿ ಮಾತ್ರವಲ್ಲ, ಶಿಸ್ತು ಮತ್ತು ಸಂಕಲ್ಪ ಕಾಣುತ್ತದೆ. ನೀವು ನಡೆಸುತ್ತಿರುವ ಈ ಶೋಭಾಯಾತ್ರೆ ದತ್ತಪೀಠದ ಪರಂಪರೆಯನ್ನು ಉಳಿಸುವುದಲ್ಲದೆ ನಮ್ಮ ಸಮಾಜದಲ್ಲಿ ಏಕತೆ, ಶಾಂತಿ ಮತ್ತು ಸಹೋದರತ್ವವನ್ನು ಬಲಪಡಿಸುತ್ತದೆ ಎಂದರು. ನಂತರ ಮಾತನಾಡಿದ ಬಿಜೆಪಿ ಮಹಿಳಾ ಮೋರ್ಚಾ ಅಧ್ಯಕ್ಷೆ ಶೋಭಾ ಗಣೇಶ್, ಪ್ರತಿ ವರ್ಷದಂತೆಯೇ ಈ ವರ್ಷವೂ ದತ್ತಪೀಠ ಶೋಭಾಯಾತ್ರೆಯಲ್ಲಿ ಭಾಗವಹಿಸಲು ಮಹಿಳಾ ಕಾರ್ಯಕರ್ತೆಯರು ಉತ್ಸಾಹದಿಂದ ಮುಂದೆ ಬಂದಿರುವುದು ಹರ್ಷ ಎಂದರು. ನಾವು ಈ ವರ್ಷ ಕೂಡ ಚಿಕ್ಕಮಗಳೂರಿನಲ್ಲಿ ನಡೆಯುವ ದತ್ತಪೀಠ ಶೋಭಾಯಾತ್ರೆಯಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳುತ್ತಿದ್ದು, ಬೋಳರಾಮೇಶ್ವರ ದೇಗುಲದಿಂದ ಐಟಿಐ ಕಾಲೇಜಿನವರೆಗೆ ಶೋಭಾಯಾತ್ರೆ ನಡೆದು ಬಳಿಕ ದತ್ತಪೀಠಕ್ಕೆ ತಲುಪಲಿದ್ದೇವೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮಹಿಳಾ ಮೋರ್ಚಾ ರತ್ನ ಸಂಗಮೇಶ್, ತೀರ್ಥ, ಸೀತಾ, ಶಿವಮ್ಮ, ಪ್ರಭಾ, ಮಂಜುಳಾ, ಭಾರತಿ, ರೂಪಾ ಸೇರಿದಂತೆ ಇತರರು ಹಾಜರಿದ್ದರು. HCN news, Belur.
ಪ್ರತಿ ವರ್ಷದಂತೆ ಸುಮಾರು 30 ವರ್ಷದಿಂದ ದತ್ತಮಾಲೆಯನ್ನು ಧರಿಸಿ ದತ್ತಪೀಠಕ್ಕೆ ಹೋಗ್ತಕ್ಕಂಥ ಸಂಪ್ರದಾಯದ ಜೊತೆಯಲ್ಲಿ ಅನಸೂಯ ದೇವಿ ಯಾತ್ರೆಯನ್ನು ಸಹ ವಿಶೇಷವಾಗಿ ನಮ್ಮ ರಾಜ್ಯದ ಮಹಿಳೆಯರು, ಅದರಲ್ಲೂ ವಿಶೇಷವಾಗಿ ನಮ್ಮ ಬೇಲೂರಿನ ಮಹಿಳಾ ಸಂಘದ ವತಿಯಿಂದ ನಮ್ಮ ಭಾರತೀಯ ಜನತಾ ಪಕ್ಷದ ಎಲ್ಲ ಹಿತೈಷಿ ಮಹಿಳೆಯರು ಸಹ ಪ್ರತಿ ವರ್ಷವೂ ಸಹ ಆ ಯಾತ್ರೆಯಲ್ಲಿ ಭಾಗವಹಿಸ್ತಕ್ಕಂಥದ್ದು. ಅದರ ವಿಶೇಷ ಏನು ಅಂದರೆ, 4ನೇ ತಾರೀಕು ದತ್ತ ಮಾಲೆಯನ್ನು ಹಾಕೊಂಡು ಹೋಗ್ತಕ್ಕಂಥದ್ದು 4ನೇ ತಾರೀಕಾದರೆ 2 ದಿವಸದ ಹಿಂದೆ ಅನಸೂಯ ಯಾತ್ರೆಯನ್ನು ಕೈಗೊಳ್ತಕ್ಕಂಥದ್ದು ಬೋಳರಾಮೇಶ್ವರ ದೇವಸ್ಥಾನದಿಂದ ಪ್ರಾರಂಭವನ್ನು ಮಾಡಿ ರಾಜ್ಯದ ಎಲ್ಲ ಮಹಿಳೆಯರು ಅಲ್ಲಿಂದ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಅಲ್ಲಿಂದ ಹೋಗ್ತಕ್ಕಂಥದ್ದು ಇದು 30 ವರ್ಷದಿಂದ ನಡೆದು ಬಂದಿರತಕ್ಕಂಥದ್ದು. ಇಂಥ ಒಂದು ಸುಸಂದರ್ಭದಲ್ಲಿ ಬೇಲೂರಿಂದಲೂ ಸಹ ಪ್ರತಿ ವರ್ಷವೂ ಸಹ ನಮ್ಮ ಸಹೋದರಿಯರು ಎಲ್ಲರೂ ಹೋಗಿ ಅನಸೂಯ ಯಾತ್ರೆಯಲ್ಲಿ ಭಾಗವಹಿಸ್ತಕ್ಕಂಥದ್ದು ನಿಜವಾಗ್ಲೂ ಸಹ ಇದೊಂದು ಒಳ್ಳೆಯ ಕಾರ್ಯ ಅಂತಕ್ಕಂಥದ್ದನ್ನು ಭಾವಿಸ್ತಾ, ಇವತ್ತು ವಿಶೇಷವಾಗಿ ನಿನ್ನೆ ತಾನೇ ಕಾರ್ಯಕ್ರಮ ಆಯಿತು, ತಮಗೆಲ್ಲ ಗೊತ್ತಿದ್ದಂಗೆ. ಏನು 30 ವರ್ಷದಿಂದ ದತ್ತಮಾಲೆಯ ದತ್ತ ಯಾತ್ರಿಗಳಿಗೆ ಆಗ್ತಕ್ಕಂಥ ಎಷ್ಟು ಫಾಸ್ಟ್ ಇದೆ ನೋಡಿ ನಮ್ಮ ಶೋಭಕ್ಕ.
ಪ್ರತಿ ವರ್ಷದಂತೆ ಈ ವರ್ಷನೂ ಅನಸೂಯ ಯಾತ್ರೆಯನ್ನು ಹೋಗ್ತಾ ಇದ್ದೀವಿ. ಬೋಳೂರು ರಮೇಶ್ವರ ದೇವಸ್ಥಾನದಿಂದ ITI ಕಾಲೇಜುವರೆಗೂ ಶೋಭಾಯಾತ್ರೆ ಇದೆ. ನಮ್ಮ ಶಾಸಕರಾದಂಥ ಅವರು ವ್ಯಾನಿನ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಅವರಿಗೆ ಎಲ್ಲರೂ ಪರವಾಗಿ ಧನ್ಯವಾದಗಳು ಮತ್ತು ಪತ್ರಿಕಾ ಮಾಧ್ಯಮದವರಿಗೆ ಧನ್ಯವಾದಗಳು. ನಮ್ಮ ಶಾಸಕರ ಬಗ್ಗೆ ಹೇಳೋದಿನ್ನೇನು ಅಂದರೆ, ವಿಧಾನಸೌಧದೊಳಗೆ ಅವರು ಪ್ರತಿಧ್ವನಿ ಎತ್ತಿದ್ದಾರೆ. ಒಂದು ಉದ್ಯೋಗ ಮಹಿಳೆಯರಿಗೆ ಒಂದು ದಿನ, ಒಂದು ತಿಂಗಳಲ್ಲಿ ಒಂದು ದಿನ ರಜೆ ಅಂತೆ ಅಂತೇಳಿ ಘೋಷಣೆ ಮಾಡಿದರೆ, ಇಷ್ಟು ವರ್ಷ ಆದರೂ ಯಾವ ಶಾಸಕರು ನಮಗೆ ಮಹಿಳೆಯರ ಪರವಾಗಿ ಮಾತಾಡಿರಲಿಲ್ಲ. ನಮ್ಮ ಶಾಸಕರಿಗೆ ಅವರಿಗೆ ಎಲ್ಲರೂ.
HCN ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್. ಬ್ರೇಕ್ನ ನಂತರ HCN ನ್ಯೂಸ್ಗೆ ಸ್ವಾಗತ. ಶಾಲಾ ಮಕ್ಕಳಿಗೆ ಸರಿಯಾದ ಸಮಯಕ್ಕೆ ಬಸ್ ಬರಲೆಂದು ಕೆಎಸ್ಆರ್ಟಿಸಿ ಬಸ್ ತಡೆದು ಸುವರ್ಣ ಕರ್ನಾಟಕ ರಕ್ಷಣಾ ಸೇನೆಯ ಡಾಕ್ಟರ್ ಎಸ್ ರಾಘವೇಂದ್ರಗೌಡ ನೇತೃತ್ವದಲ್ಲಿ ಪ್ರತಿಭಟಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಶ್ರೀನಿವಾಸ್, ಕೊಣನೂರಿನಿಂದ ಮರಿಯಾನಗರ ಮತ್ತು ಬಾಣಾವರಕ್ಕೆ ಬೆಳಗ್ಗೆ 9 ಗಂಟೆಗೆ ಬರುವ ಕೆಎಸ್ಆರ್ಟಿಸಿ ಬಸ್ ನಿಗದಿತ ಸಮಯ ಬದಲಾಯಿಸಿ 1 ಗಂಟೆ ಮುಂಚಿತವಾಗಿ ಬರುತ್ತಿದೆ. ಅಂದರೆ ಒಂದು ವಾರದಿಂದ 8 ಗಂಟೆಗೆ ಬರುತ್ತಿದೆ. ಇದರಿಂದ ಶಾಲೆಗೆ ಹೋಗುವ ಗ್ರಾಮೀಣ ಭಾಗದ ಮಕ್ಕಳಿಗೆ ಹೆಚ್ಚಿನ ತೊಂದರೆಯಾಗುತ್ತಿದೆ ಎಂದರು. ಹಾಗೂ ಡಾಕ್ಟರ್ ಸರೋಜಿನಿ ಮಹಿಷಿ ಚಳುವಳಿ ಹೋರಾಟಗಾರ ಡಾಕ್ಟರ್ ಎಸ್ ರಾಘವೇಂದ್ರಗೌಡ ಈ ವಿಚಾರವಾಗಿ ಶಾಲಾ ಮಕ್ಕಳ ತಂದೆ ತಾಯಿಗಳು ಸುವರ್ಣ ಕರ್ನಾಟಕ ರಕ್ಷಣಾ ಸೇನೆ ಕಚೇರಿಗೆ ಭೇಟಿ ಕೊಟ್ಟು ಸಮಸ್ಯೆ ಹೇಳಿದಾಗ ಈ ದಿನ ಕೆಎಸ್ಆರ್ಟಿಸಿ ಬಸ್ಸನ್ನ ಸಿದ್ದಾಪುರ ಗೇಟ್ ಸರ್ಕಲ್ ಬಳಿ ನಿಲ್ದಾಣದ ರಸ್ತೆಯಲ್ಲಿ ತಡೆದು ಸುವರ್ಣ ಕರ್ನಾಟಕ ರಕ್ಷಣಾ ಸೇನೆ ಮತ್ತು ಶಾಲಾ ಮಕ್ಕಳ ಪೋಷಕರೊಂದಿಗೆ ಹೋರಾಟ ಮಾಡಲಾಯಿತು. ರಾಮನಾಥಪುರ ಡಿಪೋ ಮ್ಯಾನೇಜರ್ ಅವರಿಗೆ ಫೋನ್ ಕರೆ ಮುಖಾಂತರ ಸಾಕಷ್ಟು ಬಾರಿ ಫೋನ್ ಮಾಡಿದ್ರೂ ಫೋನ್ ಕರೆ ಸ್ವೀಕರಿಸದೆ ಹಾಗೂ ಉಡಾಫೆ ಉತ್ತರ ಕೊಡುತ್ತಿದ್ದ ಡಿಪೋ ಮ್ಯಾನೇಜರ್ ಸ್ಥಳಕ್ಕೆ ಬರಬೇಕೆಂದು ಹೋರಾಟ ಮಾಡುತ್ತಿದ್ದ ಸಂದರ್ಭ ಕೆಎಸ್ಆರ್ಟಿಸಿ ಹಾಸನ ಡಿಸಿ ಅವರಿಗೆ ಫೋನ್ ಕರೆ ಮಾಡಿ ಈ ಭಾಗದಲ್ಲಿ ಬಸ್ ಸಂಚಾರದ ಸಮಯ ಬದಲಾಗಿದ್ದು ಶಾಲಾ ಮಕ್ಕಳಿಗೆ 9 ಗಂಟೆಗೆ ಬರುತ್ತಿದ್ದ ಬಸ್ ಒಂದು ವಾರದಿಂದ 8 ಗಂಟೆಗೆ ಬರುತ್ತಿದೆ. ಇದರಿಂದ ಶಾಲೆ ಮಕ್ಕಳಿಗೆ ಹೆಚ್ಚಿನ ತೊಂದರೆಯಾಗುತ್ತಿದೆ ಹಾಗೂ ಶಾಲೆಗೆ ಸರಿಯಾದ ಸಮಯಕ್ಕೆ ಮಕ್ಕಳು ಹೋಗಲಾರದೆ ಮನೆಯಲ್ಲಿ ಉಳಿಯುವ ಪರಿಸ್ಥಿತಿ ಬಂದಿದೆ. ಶಾಲಾ ಮಕ್ಕಳಿಗೆ ಹಾಗೂ ತಂದೆ ತಾಯಿಗಳಿಗೆ ಹೆಚ್ಚಿನ ತೊಂದರೆಯಾಗುತ್ತಿದೆ. ಹಿಂದಿನಂತೆ 9 ಗಂಟೆಗೆ ಬಸ್ ಬರಬೇಕೆಂದು ಮನವಿ ಮಾಡಿದ ಕೂಡಲೇ ರಾಮನಾಥಪುರ ಡಿಪೋ ಮ್ಯಾನೇಜರ್ಗೆ ಫೋನ್ ಕರೆ ಮೂಲಕ ಮಾತನಾಡಿ ಸಮಸ್ಯೆ ಬಗೆಹರಿಸಿಕೊಟ್ಟಿರುತ್ತಾರೆ ಎಂದರು. ಈ ಸಂದರ್ಭದಲ್ಲಿ ಸೇನೆಯ ವಿಮಲ್ ಕುಮಾರ್, ಜಾವೀದ್ ಪಾಷಾ, ವಾಜಿದ್ ಪಾಷಾ, ಪ್ರಸನ್ನ, ನಟ ಲೋಕೇಶ್, ಆನಂದ್, ಹರೀಶ್, ಶಿವಣ್ಣ, ನಂಜೇಗೌಡ, ಸುದೀಪ್ ಹಾಗೂ ಶಾಲಾ ಮಕ್ಕಳ ತಂದೆ ತಾಯಿಗಳು ಹಾಗೂ ಇತರರು ಭಾಗವಹಿಸಿದರು. HCN news, Arkalgud.
ಬೇಲೂರು ತಾಲೂಕಿನ ಹಳೇಬೀಡು ಹೋಬಳಿ ಐದಳ ಕಾವಲು 2560 ಎಕರೆ ಭೂಮಿಯನ್ನು ರೈತರಿಗೆ ಸಾಗುವಳಿ ಚೀಟಿ ನೀಡುವುದು ಸೇರಿ ಉಳಿದ 39 ಬೇಡಿಕೆಗಳನ್ನು ಬೆಳಗಾವಿ ಚಳಿಗಾಲ ಅಧಿವೇಶನದಲ್ಲಿ ಚರ್ಚೆ ನಡೆಸಿ ರೈತರಿಗೆ ನ್ಯಾಯ ನೀಡಬೇಕೆಂದು ಡಿಸೆಂಬರ್ 8ರಂದು ಬೆಳಗಾವಿಯಲ್ಲಿ ರಾಜ್ಯಪಾಲರಿಗೆ ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಮನವಿ ಪತ್ರ ನೀಡಲಾಗುತ್ತದೆ ಎಂದು ರಾಷ್ಟ್ರೀಯ ರೈತ ಸಂಘದ ರಾಷ್ಟ್ರೀಯ ಸಂಚಾಲಕ ಮತ್ತು ಉಸ್ತುವಾರಿ ಕನಕಂಚನಹಳ್ಳಿ ಪಟೇಲ್ ಪ್ರಸನ್ನಕುಮಾರ್ ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಐದಳಕಾವಲು ಸರ್ವೆ ನಂಬರ್ 1ರಲ್ಲಿನ 2560 ಎಕರೆಯನ್ನ ಅನಾದಿ ಕಾಲದಿಂದ ಸುಮಾರು 875 ಫಲಾನುಭವಿ ರೈತರು ಸಾಗುವಳಿ ಮಾಡಿಕೊಂಡು ಕುಟುಂಬ ಸಾಗಿಸುತ್ತಿದ್ದಾರೆ. ಏಕಾಏಕಿ ಅರಣ್ಯ ಇಲಾಖೆ ಈ ಭೂಮಿ ನಮ್ಮದೆಂದು ರೈತರಿಗೆ ಕಿರುಕುಳ ನೀಡುತ್ತಿದ್ದಾರೆ. ಪಹಣಿಯಲ್ಲಿ ಇಂದಿಗೂ ಸರ್ಕಾರಿ ಭೂಮಿಯೆಂದೇ ನಮೂದಿಸಿದ ಹಿನ್ನೆಲೆ ರಾಷ್ಟ್ರಪತಿಗಳು, ಪ್ರಧಾನಮಂತ್ರಿಗಳು ಮತ್ತು ಮುಖ್ಯಮಂತ್ರಿ, ರಾಜ್ಯಪಾಲರು ನಮ್ಮ ಪಾದಯಾತ್ರೆ ಹೋರಾಟಕ್ಕೆ ಮಣಿದು ಆದೇಶ ನೀಡಿದ್ರೂ ಅಧಿಕಾರಿಗಳು ಜಾಣ ಮೌನಕ್ಕೆ ಜಾರಿದ್ದಾರೆ. ಈ ಸಂಬಂಧ ಬೆಳಗಾವಿಯಲ್ಲಿ ನಡೆಯುವ ಸದನದಲ್ಲಿ ಚರ್ಚೆ ನಡೆಸಬೇಕೆಂದು ಆಗ್ರಹಪಡಿಸಲಾಗುತ್ತದೆ. ಉಳಿದಂತೆ ರಸಗೊಬ್ಬರ ಬೆಲೆ ಏರಿಕೆ, ರೈತರ ಕೃಷಿ ಉತ್ಪನ್ನಗಳಿಗೆ ವೈಜ್ಞಾನಿಕ ಬೆಲೆ, ಆನ್ಲೈನ್ ಗೇಮ್ ನಿಷೇಧ, ಕೆರೆಕಟ್ಟೆ ಉಳಿಸುವುದು, ತೆಂಗಿನ ಮರಗಳ ಸುಳಿ ರೋಗಕ್ಕೆ ಪರಿಹಾರ, ಅತಿವೃಷ್ಟಿ ಮತ್ತು ಅನಾವೃಷ್ಟಿ ಪರಿಹಾರ, ಬಗರ್ ಹುಕುಂ ಸಾಗುವಳಿ ಚೀಟಿ ವಿಲೇವಾರಿ ಮಾಡಬೇಕು ಎಂದರು. ಹೀಗೆ ಸುಮಾರು 40 ಬೇಡಿಕೆಗಳನ್ನು ಒಳಗೊಂಡ ಮನವಿ ಪತ್ರವನ್ನು ರೈತ ಸಂಘದ ಅಪಾರ ಕಾರ್ಯಕರ್ತರೊಂದಿಗೆ ತೆರಳಿ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ನೀಡುವ ಜೊತೆಗೆ ವಾಸ್ತವಿಕ ಸಮಸ್ಯೆಯನ್ನ ಖುದ್ದಾಗಿ ತಿಳಿಸಲು ಈಗಾಗಲೇ ಮುಖ್ಯಮಂತ್ರಿಗಳಿಂದ ಸಮಯಾವಕಾಶ ಪಡೆಯಲಾಗಿದೆ ಎಂದು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ರೈತ ಸಂಘದ ರಾಷ್ಟ್ರೀಯ ಕಾರ್ಯಾಧ್ಯಕ್ಷ ಏಜಾಜ್ ಪಾಷಾ, ರಾಷ್ಟ್ರೀಯ ಕಾರ್ಯದರ್ಶಿ ಮೊಹಮ್ಮದ್ ದಸ್ತಗೀರ್, ರಾಷ್ಟ್ರೀಯ ಮಹಿಳಾ ಅಧ್ಯಕ್ಷ ನಂಜಮ್ಮ, ರಾಜ್ಯ ಕಾರ್ಯದರ್ಶಿ ಆಯೂಬ್ ಪಾಷಾ, ರೈತ ಮುಖಂಡರಾದ ಅಬ್ದುಲ್ ಕುನ್ನಿ, ಅಮ್ಜಾದ್ ಖಾನ್, ಹನುಮಂತು ಹಾಜರಿದ್ದರು. HCN news, Belur.
ಏನು ನಿಲುವಿನ ಒಂದು ಶಕ್ತಿ ಇದೆ, ಈ ಭೂಮಿನ ಕೃಷಿ ಚಟುವಟಿಕೆಗೆ ಕೊಡಬೇಕು, ಅದು ಕೊಡುವಂಥ ಆದೇಶವನ್ನು ನಾವು ಮಾಡ್ತೀವಿ ಅಂತ ಹೇಳಿ ಮಾನ್ಯ ಘನವಿತ ರಾಜ್ಯಪಾಲ ಸಾಹೇಬರು ಸಹ ಸವಿಸ್ವಾಗಿ ಅರ್ಧ ಗಂಟೆ ಕುಂತು ಚರ್ಚೆ ಮಾಡಿ ನಮಗೆ ಮಾರ್ಗವನ್ನು ನೀಡಿದ್ದಾರೆ. ಅವರು ಸಹ ನಾವು ಧನ್ಯವಾದಗಳು ಹೇಳ್ತೀವಿ. ಏನಪ್ಪ ಅಂದರೆ, ಈ ರಾಜ್ಯದಲ್ಲಿ 14 ಲಕ್ಷ ಹೆಕ್ಟೇರ್ ಭೂಮಿನ ಅರಣ್ಯ ಪ್ರದೇಶವನ್ನೇ ಬಿಡಬೇಕು ಅಂತ ಹೇಳಿ ಭಾರತ ಸರ್ಕಾರದ ಆದೇಶ ಬಂದಿದೆ ಅಂತೇಳಿ ಕರ್ನಾಟಕ ರಾಜ್ಯದ ಪ್ರಧಾನ ಕಾರ್ಯದರ್ಶಿ ಮುಖ್ಯಸ್ಥರು ಅಂತ ಹೇಳ್ತಾರೆ ಅವರಿಗೆ ಅರಣ್ಯದ ಭವನದಲ್ಲಿ ಮಲ್ಲೇಶ್ವರ ಅವರು ಸಹ ಭಾರತ ಸರ್ಕಾರ ಸುತ್ತೋಲೆ ಬಂದಿದೆ, ಆ 14 ಲಕ್ಷ ಹೆಕ್ಟೇರ್ ಭೂಮಿನ ಬಿಡಬೇಕು ಅಂತ ಆದೇಶ ಇದೆ. ನಾವು ಸಂಪೂರ್ಣವಾಗಿ 14 ಲಕ್ಷ ಹೆಕ್ಟೇರ್ ಬಿಟ್ಕೊಡೋಕ್ಕೂ ಸಿದ್ಧವಾಗಿದ್ದೀವಿ. ಅದ್ರ ಹಿನ್ನೆಲೆಯಲ್ಲಿ ಏನು ಐದಳ್ಳ ಕಾವು ಸರ್ವೆ ನಂಬರ್ 1ರಲ್ಲಿ ಸರ್ಕಾರಿ ಭೂಮಿ ಅಂತ ಇದೆ, ಅದು ನಿಮ್ಮದೇ ಆಗಿರುತ್ತೆ, ಅದಕ್ಕೆ ಯಾವುದೇ ತಂಟೆ ತಕರಾರು ಇರೋದಿಲ್ಲ, ಅದು ಸಂಪೂರ್ಣವಾಗಿ ನಮ್ದು ಯಾವುದೇ ಅಭ್ಯಂತರ ಇಲ್ಲ ಅಂತೇಳಿ ಏನು ಅರಣ್ಯ ಭವನದ ಮಲ್ಲೇಶ್ವರದಲ್ಲಿರುವಂತಹ ಕಾರ್ಯಪಡೆ ಮುಖ್ಯಸ್ಥರು ಸಹ ಸವಿಸ್ವಾಗಿ 1 ಗಂಟೆ ಚರ್ಚೆ ಮಾಡಿ ಬಹಿರಂಗವಾಗಿ ಸವಿಸ್ವಾದಂಥ ಮಾತನ್ನು ಹೇಳಿ ಅವರು ಸಹ ಹೇಳಿದಂಥ ಮಾತು ಒಗರಿಗಳೆಲ್ಲ ನಮ್ಮ ಹತ್ರ ವಿಡಿಯೋ ರೆಕಾರ್ಡೆಲ್ಲ ಇದೆ. ಅವಾಗ ಅವರು ಭಾರತ ಸರ್ಕಾರ.
HCN ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್.
ಹಾಸನದಲ್ಲಿ 28 ವರ್ಷಗಳಿಂದ ಜನತೆಗೆ ಅತ್ಯುತ್ತಮವಾದ ವೈದ್ಯಕೀಯ ಸೇವೆಯನ್ನು ನೀಡುತ್ತಿರುವ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್, ಹಾಸನ. ನಮ್ಮಲ್ಲಿ ದಿನದ 24 ಗಂಟೆಯೂ ಆಕ್ಸಿಡೆಂಟಲ್ ಇಂಜುರೀಸ್ ಮತ್ತು ಎಮರ್ಜೆನ್ಸಿ ಸರ್ವಿಸ್ಗಳನ್ನು ಹೊಂದಿದೆ. ಹೇಮಾವತಿ ಆಸ್ಪತ್ರೆಯ ಡಾಕ್ಟರ್ ನಿಖಿಲ್ ಆರ್ ಭಟ್ ರವರು ಎಂಎಸ್ ಆರ್ಥೋಪೆಡಿಕ್ನಲ್ಲಿ ಚಿನ್ನದ ಪದಕ ಪಡೆದು ಸಿಂಗಾಪುರ್ ಜನರಲ್ ಹಾಸ್ಪಿಟಲ್ನಲ್ಲಿ ಫೆಲೋಶಿಪ್ ಇನ್ ಜಾಯಿಂಟ್ ರಿಪ್ಲೇಸ್ಮೆಂಟ್ ಸರ್ಜರಿಯ ಪದವಿ ಪಡೆದು ಸೇವೆಯನ್ನ ಸಲ್ಲಿಸಿರುತ್ತಾರೆ. ನಮ್ಮಲ್ಲಿ ಆಂಬ್ಯುಲೆನ್ಸ್ ಸೇವೆಯೂ ಲಭ್ಯ. ಇನ್ನೇಕೆ ತಡ? ನೀವು ಯಾವುದೇ ಮೂಳೆ ಸಮಸ್ಯೆ ಹೊಂದಿದ್ದರೆ ಇಂದೇ ಭೇಟಿ ನೀಡಿ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್, ಉತ್ತರ ಬಡಾವಣೆ, ಹಾಸನ.
ಬ್ರೇಕ್ನ ನಂತರ HCN ನ್ಯೂಸ್ಗೆ ಸ್ವಾಗತ. ಹೊಯ್ಸಳರ ಕಾಲದಲ್ಲಿ ನಿರ್ಮಿತವಾಗಿರುವ ಅತ್ಯಂತ ಪುರಾತನ ದೇವಸ್ಥಾನದಲ್ಲಿ ಒಂದಾದ ಗಂಡಸಿ ಗ್ರಾಮದ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಹನುಮ ಜಯಂತಿಯನ್ನು ಸಂಭ್ರಮ ಸಡಗರದಿಂದ ಆಚರಿಸಲಾಯಿತು. ದೇವಸ್ಥಾನವನ್ನು ವರ್ಷಗಳ ಹಿಂದೆ ನವೀಕರಿಸಲಾಗಿದ್ದು ನೋಡುಗರ ಕಣ್ಮನ ಸೆಳೆಯುವ ದೇವಾಲಯ ಇದಾಗಿದೆ. ಅತ್ಯಂತ ಶಕ್ತಿವಂತನಾಗಿರುವ ಇಲ್ಲಿನ ಹನುಮ ಬೇಡಿದವರಿಗೆ ವರ ಕೊಡುವವನಾಗಿದ್ದಾನೆ ಎಂಬ ನಂಬಿಕೆ ಭಕ್ತರಲ್ಲಿದೆ. ಈ ಹಿನ್ನೆಲೆ ಇಲ್ಲಿ ಪ್ರತಿ ವರ್ಷ ಹನುಮ ಜಯಂತಿಯನ್ನ ಶ್ರದ್ಧೆ ಭಕ್ತಿಯಿಂದ ಧಾರ್ಮಿಕ ಕಾರ್ಯಗಳ ಮೂಲಕ ವಿಶಿಷ್ಟವಾಗಿ ಆಚರಿಸಲಾಗುತ್ತಿದೆ ಎಂದು ಅರ್ಚಕ ಬಸವರಾಜ್ ಹೇಳಿದರು. ಇದೇ ಸಂದರ್ಭದಲ್ಲಿ ಅರ್ಚಕ ಬಸವರಾಜ್, ಅರ್ಚಕ ಮೋಹನ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ನಾಗರಾಜ್ ಮತ್ತು ಭಕ್ತಾದಿಗಳು ಹಾಜರಿದ್ದರು. HCN news, Arsikere.
ನಮ್ಮ ಗಂಡಸಿ ಗ್ರಾಮದ ಈ 800 ವರ್ಷದ ಹಿಂದೆ ಮೂಲತಃ ಹೆಸರು ಮಂಗಾಪುರ ಅಂತಂತೇಳಿ ಹೆಸರು ನಾಮಕರಣವಾಗಿತ್ತು. ಹಾಗೂ ಹಿರಿಯ ಅಗ್ರಹಾರ ಅಂತಂತೇಳಿ ಹೆಸರಾಗಿತ್ತು. ಹಾಗೂ ಮತ್ತೆ ಹಿರಿಯ ಗಂಡಸಿ ಅಂತಂತೇಳಿ ಹೆಸರಾಯಿತು. ಮತ್ತೆ ಪುನಃ ಗಂಡಸಿ ಗಂಟಾಮನಿನ ದೇವರಿಲ್ಲ, ಗಂಡಸಿನ ಊರಿಲ್ಲ ಅಂತಂತೇಳಿ ಹೆಸರು ಬಂತು. ಇದಕ್ಕೆ ಬುಕ್ಕರಾಜರು ಕೆರೆಯನ್ನ ಕಟ್ಟಿ ಆ ಕೆರೆ ಭದ್ರತೆಗೋಸ್ಕರವಾಗಿ ಮೂಲ ವಿಗ್ರಹ ಆಂಜನೇಯ ಸ್ವಾಮಿ ದೇವರನ್ನ ಸ್ಥಾಪನೆ ಮಾಡಿದ್ರು. 800 ವರ್ಷ ಇತಿಹಾಸ ಇದೆ ಹಾಗೂ ಪುರಾತತ್ವ ಇಲಾಖೆಯಲ್ಲಿ ದಾಖಲಾತಿಯನ್ನ ಕೊಟ್ಟಿದ್ದಾರೆ.
ದತ್ತಮಾಲಾಧಾರಣೆ ಕೇವಲ ಧಾರ್ಮಿಕ ಶ್ರದ್ಧೆ ಕಾರ್ಯವಷ್ಟೇ ಅಲ್ಲ, ನಮ್ಮ ಅಸ್ಮಿತೆಯ ಭಾಗವಾಗಿದೆ ಎಂದು ಪುಷ್ಪಗಿರಿ ರಾಷ್ಟ್ರೀಯ ಧಾರ್ಮಿಕ ಪರಿಷತ್ತು ಕೇಂದ್ರ ಸಮಿತಿ ಸದಸ್ಯ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ ಪ್ರಧಾನ ಕಾರ್ಯದರ್ಶಿ ಬಿಬಿ ಶಿವರಾಜ್ ಹೇಳಿದರು. ಚನ್ನಕೇಶವ ದೇಗುಲದ ಆವರಣದಲ್ಲಿ ವಿಶ್ವ ಹಿಂದೂ ಪರಿಷತ್ ಭಜರಂಗದಳ ವತಿಯಿಂದ ಹಮ್ಮಿಕೊಂಡಿದ್ದ ದತ್ತಮಾಲಾ ಅಭಿಯಾನ ಜಾಥಾಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಗುರು ದತ್ತಾತ್ರೇಯರು ನೆಲೆಸಿದ, ಅತ್ರಿ ಮುನಿಗಳು ತಪಸ್ಸು ಮಾಡಿದ ಪುಣ್ಯಭೂಮಿ ನಮ್ಮೆಲ್ಲರ ದತ್ತಪೀಠವಾಗಿದೆ. ಇಂತಹ ಪುಣ್ಯಕ್ಷೇತ್ರದಲ್ಲಿ ದತ್ತ ಜಯಂತಿಗೆ ಈ ಹಿಂದೆ ಚಿಕ್ಕಮಗಳೂರು ಜಿಲ್ಲೆ ಸೇರಿದಂತೆ ಈ ಭಾಗದ ಕೆಲವೇ ಜಿಲ್ಲೆ ತಾಲೂಕುಗಳಲ್ಲಿ ಮಾತ್ರ ದತ್ತಮಾಲ ಧಾರಣೆ ನಡೆಸುವ ಸೌಭಾಗ್ಯ ದೊರೆಯುತ್ತಿತ್ತು. ಆದರೆ ಈಗ ಪ್ರಮೋದ್ ಮುತಾಲಿಕ್ ಅವರ ಸತತ ಪರಿಶ್ರಮದಿಂದ ಇಡೀ ರಾಜ್ಯ, ದೇಶದ ಹಿಂದೂಗಳಾದ ನಮಗೆ ಒದಗಿ ಬಂದಿದೆ. ಇಂದು ಸಮಸ್ತ ಹಿಂದೂ ಸಮಾಜದ ಕಾರ್ಯಕರ್ತರು ಶ್ರದ್ಧಾಭಕ್ತಿಗಳಿಂದ ಕರ್ನಾಟಕದ ಅಯೋಧ್ಯೆ ಎಂದು ಪ್ರಸಿದ್ಧವಾಗಿರುವ ದತ್ತಪೀಠದಲ್ಲಿ ದತ್ತ ಜಯಂತಿಯಲ್ಲಿ ಭಾಗಿಯಾಗಿರುವುದು ನಮ್ಮ ಸೌಭಾಗ್ಯವಾಗಿದೆ. ಹಿಂದೂ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ದತ್ತ ಜಯಂತಿ ಉತ್ಸವದಲ್ಲಿ ಪಾಲ್ಗೊಂಡು ಶ್ರೀ ಗುರು ದತ್ತಾತ್ರೇಯರ ಅನುಗ್ರಹಕ್ಕೆ ಪಾತ್ರರಾಗೋಣ. ದತ್ತಪೀಠ ಸಂಪೂರ್ಣ ಹಿಂದೂ ಪೀಠವಾಗಬೇಕು. ದತ್ತಪೀಠಕ್ಕೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಪ್ರಮೋದ್ ಮುತಾಲಿಕ್ ಅವರ ಹೋರಾಟಕ್ಕೆ ಶ್ರೀ ಗುರು ದತ್ತಾತ್ರೇಯ ಅವರ ಅನುಗ್ರಹ ಜೊತೆಗೆ ಶ್ರೀರಾಮನ ಶಕ್ತಿ ಇರಲಿ ಎಂದರು. ನಂತರ ಮಾತನಾಡಿದ ಸಮಾಜ ಸೇವಕ ಸಂತೋಷ್, ದತ್ತ ಜಯಂತಿ ಎಂಬುದು ನಮ್ಮ ಹಿಂದೂ ಧರ್ಮದ ಪವಿತ್ರ ಹಬ್ಬ. ಇದನ್ನು ಹಿಂದಿನಿಂದಲೂ ಸಹ ವಿಶೇಷವಾಗಿ ಆಚರಿಸಿಕೊಂಡು ಬರುತ್ತಿದ್ದು, ಅದರಂತೆ ಇಂದು ಬೈಕ್ ಜಾಥಾಕ್ಕೆ ವಿಶ್ವ ಹಿಂದೂ ಪರಿಷತ್ ಮತ್ತು ಭಜರಂಗದಳ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿರುವುದರಿಂದ ಅವರಿಗೆ ಶುಭಾಶಯಗಳನ್ನು ಕೋರೋದರ ಜೊತೆಗೆ ಮುಂದಿನ ದಿನಗಳಲ್ಲಿ ದತ್ತಪೀಠ ಹಿಂದೂಗಳ ಧರ್ಮ ಪೀಠವಾಗಲಿ ಎಂದು ಶುಭಾಶಯ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಬೇಲೂರು ವಿಶ್ವ ಹಿಂದೂ ಪರಿಷತ್ ಮತ್ತು ಭಜರಂಗದಳ ಸಂಚಾಲಕ ನಾಗೇಶ್, ಧನಪಾಲ್, ಹೇಮಂತ್, ಭರತ್ ಸೇರಿದಂತೆ ಇತರರು ಹಾಜರಿದ್ದರು. HCN news, Belur.
ಇದು ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಬೇಲೂರು ದತ್ತಮಾಲ ಅಭಿಯಾನ ದತ್ತ ಜಯಂತಿ ಮಹೋತ್ಸವವನ್ನು ಇವತ್ತು ಬೃಹತ್ ಬೈಕ್ ರ್ಯಾಲಿ ಮೂಲಕ ಆಚರಿಸಲಾಗ್ತಾ ಇದೆ. ಏನು ದತ್ತಪೀಠ ಸಾವಿರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥದ್ದು. ದತ್ತಪೀಠ ಹೋರಾಟದಲ್ಲಿ ಮುತಾಲಿಕ್ ಅವರು ಮುಂಚಿಂದಲೂ ಕೂಡ ಅತ್ಯಂತ ಸಂಭ್ರಮದಿಂದ ದತ್ತಪೀಠವನ್ನು ಉಳಿಸುವ ನಿಟ್ಟಿನಲ್ಲಿ ಸ್ಥಳವಾಗಿರ್ತಕ್ಕಂಥ ದತ್ತಪೀಠವನ್ನು ಉಳಿಸುವಂಥ ಕಾರ್ಯ ನಮ್ಮೆಲ್ಲರದು ಆಗಿದೆ. ನಾವೆಲ್ಲರೂ ಹಿಂದುತ್ವವನ್ನು ಉಳಿಸುವ ನಿಟ್ಟಿನಲ್ಲಿ ಎಲ್ಲರೂ ಎಚ್ಚರಿಕೆಯಿಂದ ಮುಂದುವರಬೇಕಾಗಿದೆ. ಪ್ರಮೋದ್ ಮುತಾಲಿಕ್ ಅವರು ಏನು ಗೊಂದಲಗಳಿದೆ ದತ್ತಪೀಠದ್ದು, ಅದನ್ನ ಕೂಡಲೇ ಬಗೆಹರಿಸುವಂತ ಕೆಲಸವನ್ನ ಮುಂಚೆಯಿಂದಲೂ ಮಾಡ್ತಿದ್ದಾರೆ. ಈಗ ತಕ್ಷಣ ಇನ್ನೂ ಎಚ್ಚೆತ್ಕೊಂಡು ಉತ್ತಮವಾಗಿ ಉಳಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಸರ್ಕಾರಿ ಭೂ ಮಂಜೂರಾತಿಯಲ್ಲಿ ಅಕ್ರಮ, ಸಾವಿರಾರು ಕೋಟಿ ಭೂ ಅವ್ಯವಹಾರ ಸ್ಫೋಟ, ತನಿಖೆಗೆ ದಳ ಶಾಸಕರ ಆಗ್ರಹ. ಡಿಸೆಂಬರ್ 6ರ ಸಿಎಂ ಕಾರ್ಯಕ್ರಮಕ್ಕೂ ಕೋಟ್ಯಾಂತರ ವಸೂಲಿ, ಜೆಡಿಎಸ್ ಶಾಸಕರ ಗಂಭೀರ ಆರೋಪ. ಡಿಸಿಎಂ ಡಿಕೆ ಶಿವಕುಮಾರ್ ಪರ ಚುಂಚಶ್ರೀಗಳ ಬ್ಯಾಟಿಂಗ್, ಮಠಾಧೀಶರ ನಡೆಗೆ ಮಾಜಿ ಶಾಸಕ ಎಟಿ ರಾಮಸ್ವಾಮಿ ಬೇಸರ, ಆಕ್ರೋಶ ವ್ಯಕ್ತಪಡಿಸಿದ ಪರಿಸರವಾದಿಗಳು. ಬೇಲೂರು ತಾಲೂಕಿನ ಮಲೆನಾಡು ಭಾಗದಲ್ಲಿ ಕಾಡಾನೆ ದಾಳಿಗೆ ಫಸಲಿಗೆ ಬಂದ ಕಾಫಿ ಮತ್ತು ಜೋಳ ನಷ್ಟ, ಕಾಡಾನೆಗಳಿಂದ ದಾಂಧಲೆ, ಸರ್ಕಾರದ ವಿರುದ್ಧ ರೈತರ ಆಕ್ರೋಶ. ಇಷ್ಟೊತ್ತು ನೀವು ನೋಡಿದ್ದು ಹಾಸನದ ಸುದ್ದಿ ಅಂದ್ರೆ HCN news.